ನಾಳೆ davanagere ಗೆ ಪ್ರಿಯಾಂಕ ಗಾಂಧಿ ಆಗಮಿಸಲಿದ್ದು, congress ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಪರ ಮತಯಾಚನೆ ನಡೆಸಲಿದ್ದಾರೆಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿ ಬಸವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಹೈಸ್ಕೂಲ್ ಮೈದಾನದಲ್ಲಿ ನಾಳೆ ಮಧ್ಯಾಹ್ನ 3:45ಕ್ಕೆ ಪ್ರಿಯಾಂಕ ಗಾಂಧಿ ಆಗಮಿಸಿ ಪ್ರಭಾ ಮಲ್ಲಿಕಾರ್ಜುನ್ ಪರ ಪ್ರಚಾರ ನಡೆಸಲಿದ್ದು, ಪ್ರಿಯಾಂಕ ಗಾಂಧಿ ಆಗಮನದಿಂದ ಹೊಸ ಸಂಚಲನ ಸೃಷ್ಟಿಯಾಗಲಿದೆ ಎಂದರು. ಪ್ರಿಯಾಂಕ ಗಾಂಧಿ ಆಗಮನದಿಂದ congress ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಗೆಲುವಿನ ಅಂತರ ಹೆಚ್ಚಾಗಲಿದೆ ಎಂದ ಅವರು, ಸಿಎಂ siddaramaiah, ಡಿಸಿಎಂ dk shivakumar, ಗೃಹ ಸಚಿವ ಜಿ ಪರಮೇಶ್ವರ್ ಸೇರಿದಂತೆ ರಾಜ್ಯ ನಾಯಕರುಗಳು ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ K Chaman Sab, SM Jayaprakash, Hulikatte Chandrappa, KM Manjunath, Shivakumar, Suresh, Mubarak ಇದ್ದರು.
ನಾನು ಮಹಿಳೆಯರಲ್ಲಿ ವಿಶೇಷವಾಗಿ ನಮ್ಮ ಒಂದು ಲೋಕಸಭಾ ವ್ಯಾಪ್ತಿಯಲ್ಲಿ ಮಹಿಳೆಯರು ಸುಮಾರು 8.5 ಲಕ್ಷಕ್ಕೂ ಅಧಿಕ ಬರ್ತಾರೆ. ಈ ಮಹಿಳೆಯರಲ್ಲಿ ವಿಶೇಷ ಪ್ರಾರ್ಥನೆ ಮಾಡೋದೇನೆಂದರೆ, ಇವತ್ತು ಬೆಳಗ್ಗೆ ಪತ್ರಿಕೆ ತೆಗೆದ್ರೆ ಸಾಕು, TV ಮುಂದೆ ಹೋಗಿ ನ್ಯೂಸ್ ಹಾಕ್ಯಂಡ್ರೆ ಸಾಕು, ಬರ್ತಕ್ಕಂಥದ್ದು ಒಬ್ಬ ಕಾಮುಕನ ವಿಚಾರನೆ ಪ್ರಮುಖವಾಗಿದೆ. ಇವತ್ತು ಕಳೆದ 3-4 ದಿನಗಳಿಂದ ಆ ಕಾಮುಕ ಯಾರನ್ನ ನಿಮಗೆಲ್ಲ ಗೊತ್ತೇ ಇದೆ ಮಾಧ್ಯಮದ ಮಿತ್ರರಿಗೆ. ಸಂಸದ ಪ್ರಜ್ವಲ್ ರೇವಣ್ಣ ಇವತ್ತು 2976 ಮಹಿಳೆಯರ ಮಾನಹರಣ ಮಾಡಿದ್ದಾರೆ, ಲೈಂಗಿಕವಾಗಿ ಕಿರುಕುಳ ನೀಡಿದ್ದಾರೆ, ಕೆಲವರಿಗೆ ಅತ್ಯಾಚಾರ ಮಾಡಿದ್ದಾರೆ, ಅವರೇ ದಾಖಲೆ ಮಾಡ್ಕೊಂಡಿದ್ದಾರೆ ಅವರ ಒಂದು ಇದರಲ್ಲಿ. ಇಂಥ ಕಾಮುಕನಿಗೆ ಡಿಸೆಂಬರ್ 18ಕ್ಕೆ ಪತ್ರ ಬರೆದಿದ್ದರು ಯಾರು, ದೇವರಾಜೇಗೌಡ ಅಂತ BJP ಅಭ್ಯರ್ಥಿ, ಹೊಳೆ ನರಸೀಪುರದಲ್ಲಿ ಡಿಫೀಟ್ ಆದಂಥ ಅಭ್ಯರ್ಥಿ ವಿಜಯೇಂದ್ರದವ್ರಿಗೆ ಡಿಸೆಂಬರ್ ತಿಂಗಳಲ್ಲೇ ಕೊಟ್ಟಿರ್ತಾರೆ. ಮತ್ತು ಡೆಲ್ಲಿ ಮಠ ಮೋದಿ ಅಮಿತ್ ಶಾ ಮಠನೂ ಮಾಹಿತಿ ನೀಡಿರ್ತಾರೆ. ಮಾಹಿತಿ ನೀಡಿದರೂ ಸಮೇತ ನಾನು ಹೇಳಿದ್ನಲ್ಲ, ಈಗಾಗಲೇ ಉನ್ನಾವಾಯಿತು, ಕೈಸರ್ಗಂಜ್ ಆಯಿತು, ಆ ಪೈಲ್ವಾನ್ BJP ಮಹಿಳಾ ಪೈಲ್ವಾನ್ಗಳಿಗೆ ಏನು ಲೈಂಗಿಕ ಕಿರುಕುಳ ಕೊಡ್ತಂದ್ರು ಅವ್ರಿಗೂ ಸುಧಾರಿಸ್ಕೊಂಬಂದರು, ಮಣಿಪುರದಲ್ಲಿ ಸುಧಾರಿಸ್ಕೊಂಬಂದರು. ಇವತ್ತು ಇವೆಲ್ಲ ವಿಚಾರಗಳು ಗೊತ್ತಿದ್ದರೂ ಸಮೇತ ಗೊತ್ತಿಲ್ಲದವರಂತೆ ಜನಗಳು ಗೊತ್ತಿಲ್ಲ ಬಿಡು, ನನಗೆ ಗೊತ್ತಾದರೆ ಏನಂತೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾರವರು ದೇಶದ ಜನರಿಗೆ ದ್ರೋಹ ಬಗೆದಿದ್ದಾರೆ. ವಿಶೇಷವಾಗಿ ದೇಶದ 140 ಕೋಟಿಯಲ್ಲಿ ಅರ್ಧ ಸಂಖ್ಯೆಯಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಇವತ್ತು ಮೋಸ ಮಾಡಿದ್ದಾರೆ. ಯಾರು ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಯಾರು ಹೇಳ್ತಾರೆ ಅವರಿಂದ ದೊಡ್ಡ ಅನ್ಯಾಯ ಆಗಿದೆ. ಆ ಅಪರಾಧಿ ನಮ್ಮ ರಾಜ್ಯದ ಪೊಲೀಸರಿಗೆ ಇಷ್ಟೊತ್ತಿಗೆ ಅಲ್ಲೇ ಕಂಬಿ ಎಣಿಸ್ತಾ ಇದ್ದರು. ಆ ಅಪರಾಧಿಗೂ ಸಮೇತ ಇವತ್ತು ಅವ್ರಿಗೆ ಸ್ಪೆಷಲ್ ಪಾಸ್ಪೋರ್ಟ್ ಕೊಟ್ಟು ಇವತ್ತು ಒಂದು ದೇಶ ಬಿಟ್ಟು ಹೋಗೋಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ ಮೋದಿ ಅಮಿತ್ ಶಾ. ಇವತ್ತು ನಾನು ಹೇಳ್ತೇನೆ, ಇಂಥ ಒಬ್ಬ ಕಾಮುಕನನ್ನು ಎಲ್ಲಿದ್ದರೂ ಇವತ್ತು ಇಂಟರ್ಪೋಲ್ ಬಳಸಿ ವಿಶೇಷವಾದ ತನಿಖಾ ತಂಡ SIT ಇಮ್ಮಿಡಿಯೇಟಾಗಿ ಅವ್ರು ಅರೆಸ್ಟ್ ಮಾಡ್ಕೊಂಬರ್ಬೇಕು. ಯಾಕಂದರೆ ಅವರು ಎಲೆಕ್ಷನ್ 7ನೇ ತಾರೀಕು ಇದೆ ಮತ್ತು ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಹಂತದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈ ಸಂಸದ ಪ್ರಜ್ವಲ್ ರೇವಣ್ಣ ಪರವಾಗಿ ಇವತ್ತು ಪ್ರಧಾನಮಂತ್ರಿಗಳಾಗಿದ್ದಂಥ ನಮ್ಮವರೇ ಆದಂಥ ದೇವೇಗೌಡರು ಮೌನ ಮುರಿದು ಮಾತಾಡಬೇಕು, ಮೋದಿ ಅಮಿತ್ ಶಾ ಮಾತಾಡಬೇಕು. ಎಲ್ಲಿ ಹೋದರೂ ಇಲ್ಲಿವರೆಗೂ ಏನಿತ್ತು, ನೇಹಾ ಫಿಲ್ಮ್ ಓಡಿಸಿದ್ರು ಪಿಕ್ಚರು. ಈಗ ನೇಹಾ ಪಿಕ್ಚರ್ ಮುಗಿದೋಯ್ತು. ಈಗ ಇವ್ರ ಪಿಕ್ಚರ್ ಬಂದಿದ್ದ ಕೂಡಲೇ ಅದ್ರ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ. ಈ ರೀತಿಯಾಗಿದೆ. ದಯವಿಟ್ಟು ನಾನು ಹೇಳ್ತೇನೆ, ಇಂಥ ಒಬ್ಬ ಕಾಮುಕನಿಗೆ ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು. ಎಲ್ಲಿದ್ದರೂ ಕರ್ಕೊಂಬಂದು ಅವ್ರ ಬಗ್ಗೆ ಹೇಳ್ತಾ ಇದ್ದರು, ನಮಗೆ ಎನ್ಕೌಂಟ್ರ್ ಮಾಡೋಕ್ಕೆ ಟೈಮ್ ಕೊಡಿ, ಸೂಟ್ ಮಾಡೋಕ್ಕೆ ಕೊಡಿ, ಗಲ್ಲಿಗೆ ಹಾಕ್ರಿ ಅಂತ. ಇವರು ಎಲ್ಲೋದ್ರು? ಈ ಶೋಭಾ ಕರಂದ್ಲಾಜೆ ಎಲ್ಲೋದ್ರು? ಈ CT Ravi ಎಲ್ಲೋದ್ರು? ಪ್ರತಾಪ್ ಸಿಂಹ ಎಲ್ಲೋದ್ರು? ಏನು ಮಾತೆತ್ತಿದರೆ ಮಹಿಳೆಯರ ಬಗ್ಗೆ ಇವತ್ತು ಮಹಿಳೆಯರಂದರೆ ಹಾಗೆ ಹೀಗೆ ದೇವತೆಗಳಿಗೆ ಹೋಲಿಸ್ತಾ ಇದ್ದರು. ಇವರು ದೇವತೆಗಳಿಗೆ ಹೋಲಿಸೋದಲ್ಲ, ಸಾಮಾನ್ಯ ಮನುಷ್ಯರನ್ನಾಗಿ ನೋಡಲಿಲ್ಲ ಮಹಿಳೆಯರಿಗೆ BJP ಅವರು. ಒಂದು ಕಾಮನ್ ಮ್ಯಾನ್ ಆಗಿ, ಕಾಮನ್ ವುಮನ್ ಆಗಿ ಅವ್ರು ನೋಡಲಿಲ್ಲ BJP ಅವರು. ಇವತ್ತು ಇಷ್ಟೆಲ್ಲ ಆದರೂ ನಾಚಿಕೆ ಬಿಟ್ಟು ಇವತ್ತು BJP ಅವರು ಮತಯಾಚನೆ ಮಾಡ್ತಾಯಿದ್ದಾರೆ. 8,000ಕ್ಕೂ ಅಧಿಕ ಇರ್ತಕ್ಕಂಥ ಮಹಿಳೆಯರಿಗೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಕೈ ಮುಗಿದು ಕೇಳ್ತೀವಿ, ನಮ್ಮ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ನಮ್ಮ ಸಹೋದರಿಯರಿಗೆ, ನೀವು ಯಾವುದೇ ಕಾರಣಕ್ಕೆ BJPಗೆ ಮತ ಕೊಟ್ಟರೆ ಅದು ಪ್ರಜ್ವಲ್ ರೇವಣ್ಣನಂಥ ಕಾಮುಕನಿಗೆ ಸಪೋರ್ಟ್ ಮಾಡ್ತಕ್ಕಂಥ ಪಕ್ಷಕ್ಕೆ ನೀವು ಸಪೋರ್ಟ್ ಮಾಡಿದಾಗುತ್ತೆ. ಆ ದೃಷ್ಟಿಯಿಂದ ನಮ್ಮ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ನಮ್ಮ ಸಹೋದರಿ, ಮಹಿಳೆ, ತಾಯಂದಿರು ಇವತ್ತು ಈ ಸಂಸದ ಏನಿವತ್ತು ತಲೆ ತಪ್ಪಿಸ್ಕೊಂಡಿದ್ದಾನೆ, ಇವನ ದುಷ್ಕೃತ್ಯ ಅಡಗಬೇಕಂದ್ರೆ ಇಲ್ಲಿ ಮಹಿಳೆಯರೆಲ್ಲ ಒಂದು ಕಡೆ congress ಗೆ ವೋಟ್ ನೀಡೋದ್ರ ಮುಖಾಂತರ ಮಹಿಳೆಯರ ಒಂದು ಘನತೆ ಗೌರವವನ್ನು ಹೆಚ್ಚಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ.